ರಾಜ್ಯದಲ್ಲಿ 3% ಇರುವಂಥ ಸಮುದಾಯಕ್ಕೆ 3 ಟಿಕೆಟ್ ಕೊಡ್ತೀರಾ, ಆದರೆ ಇದೇ ಒಂದು ಕರ್ನಾಟಕ ರಾಜ್ಯದಲ್ಲಿ 9% ರಿಂದ 10% ಜನಸಂಖ್ಯೆ ಇರುವಂಥ ಕುರುಬ ಸಮುದಾಯಕ್ಕೆ ಒಂದೇ ಒಂದು ಟಿಕೆಟ್ ಕೊಡದೆ ವಂಚಿಸಿ ಟಿಕೆಟ್ ಕೊಡ್ತೀನಿ ಅಂತೇಳಿ ಭಾಷೆ ಕೊಟ್ಟು ಗ್ರೀನ್ ಸಿಗ್ನಲ್ ಕೊಟ್ಟು ಮೋಸ ಮಾಡಿದಂಥ ಪಕ್ಷ BJP ಪಕ್ಷ. ಈ ಒಂದು ಸಮಯದಲ್ಲಿ ಕುರುಬರಿಗೆ ಅತ್ಯಂತ ದ್ರೋಹ ಮಾಡಿದಂಥ ಪಕ್ಷ ಅಂತಂದರೆ ಯಡಿಯೂರಪ್ಪನವರು ನೇತೃತ್ವ ವಹಿಸಿಕೊಂಡು ಅವರ ಮಗ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡುತ್ತಿರುವಂಥ ಕರ್ನಾಟಕ BJP ಪಕ್ಷ ನಂಬಿಸಿ ಕುರುಬರ ಕುತ್ತಿಗೆ ಕೊಯ್ಯುವಂಥ ಕೆಲಸ ಮಾಡಿದೆ. ಅದೇ ಒಂದು ಸಮಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ BJPಗೆ ನೆಲೆ ಇಲ್ಲದಂಥ ಸಮಯದಲ್ಲಿ ಕಾಲಿಗೆ ಚಕ್ರ ಕೊಟ್ಟಿಕೊಂಡು ಸೈಕಲ್ ಮೇಲೆ ಪಕ್ಷ ಸಂಘಟನೆ ಮಾಡಿದಂಥ ಈಶ್ವರಪ್ಪನವರು ಇಂದು ಅದೇ ಈಶ್ವರಪ್ಪನವರಿಗೆ ಒಂದೇ ಒಂದು ಲೋಕಸಭಾ ಟಿಕೆಟ್ ಕೊಡಲಿಲ್ಲ, ಒಂದೇ ಒಂದು MLA ticket ಕೊಡಲಿಲ್ಲ. ಇಷ್ಟೊಂದು ಮೋಸ ಇನ್ಯಾವುದೇ ವ್ಯಕ್ತಿಗೆ ಬಹುಶಃ ಆಗಿಲ್ಲ ಅಂತ ಅನಿಸುತ್ತೆ. ತನ್ನ ಮಗನಿಗೆ ಒಬ್ಬರಿಗೆ MP ticket ಕೊಡಿಸ್ತಾರೆ, ಇನ್ನೊಬ್ಬ ಮಗನಿಗೆ ರಾಜ್ಯಾಧ್ಯಕ್ಷ ಮಾಡಿಸ್ತಾರೆ, ಮತ್ತು ಅವರನ್ನು ಆತ್ಮೀಯರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡ್ತಾರೆ. ಆದರೆ KS Eshwarappa ನವರು ಅವರ ಚಡ್ಡಿ ದೋಸ್ತ ಅಂತ ಹೇಳ್ತಾರೆ. KS Eshwarappa ನವರು ಅತ್ಯಂತ ಬೇಸರದಿಂದ ಹೇಳ್ತಾರೆ, ಚಡ್ಡಿ ದೋಸ್ತನ ಮಗನಿಗೆ ಟಿಕೆಟ್ ತಪ್ಪಿಸಿದ್ರಿ, ಚಡ್ಡಿ ದೋಸ್ತನಿಗೆ ಮೋಸ ಮಾಡಿದ್ರಿ, ಆದರೆ ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಿಸಿದ್ರಲ್ಲ ಯಡಿಯೂರಪ್ಪನವರೇ, ನೀವು ಮೋಸಗಾರರು ಅಂತ ಬಹಿರಂಗವಾಗಿ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಬಂಡಾಯ ಹೇಳುವಂಥ ಒಂದು ಸೂಚನೆ ಕೂಡ ಅವರಲ್ಲಿ ಕಾಣಿಸ್ತಾ ಇದೆ. ಪಕ್ಷದ ಹಿರಿಯರು ಮತ್ತು ಅಸಮಾಧಾನಿತರು ಹಾಗೂ ಅವರ ಹಿತೈಷಿಗಳು, ಆತ್ಮೀಯರು ಈಗಾಗಲೇ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅವರ ಒಂದು ನಿರ್ಧಾರದ ಒಂದು ತೆಗೆದುಕೊಂಡು, ಅವರ ಒಂದು ಇಚ್ಛೆಯನ್ನು ತೆಗೆದುಕೊಂಡು ಮುಂದಿನ ಒಂದು ನಿರ್ಧಾರ ತೆಗೆದುಕೊಳ್ಳಕ್ಕೆ ಈಶ್ವರಪ್ಪನವರು ಸಜ್ಜಾಗಿದ್ದಾರೆ. ಏನೇ ಆಗಲಿ, ಈ ಒಂದು ಸಮಯದಲ್ಲಿ ಸ್ವಾಭಿಮಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಈಗಾಗಲೇ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಟಿಕೆಟ್ ಅಂತೂ ಕೊಡೋದಿಲ್ಲ. ಹೀಗಾಗಿ ಈಶ್ವರಪ್ಪನವರು ಈ ಒಂದು ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೋಲು ಗೆಲುವು ನಂತರ, ಆದರೆ ಸ್ವಾಭಿಮಾನವನ್ನು ನಾವು ಪಣಕ್ಕಿಡಬೇಕಾಗಿದೆ, ಸ್ವಾಭಿಮಾನದಿಂದ ಬದುಕಬೇಕಾಗಿದೆ. ಯಾವತ್ತು ನಾವು ಪಕ್ಷದಿಂದ ಅವರನ್ನು ನಡೆಸಿಕೊಂಡ ರೀತಿ, BJP ಪಕ್ಷ ಅವರನ್ನು ನಡೆಸಿಕೊಂಡ ರೀತಿ ನೋಡಿದರೆ ತುಂಬ ಒಂದು ನೋವಿನ ಸಂಗತಿ. MLA election ನಡೆದಿತ್ತು, ಸಾರ್ವತ್ರಿಕ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಅವರು ಟಿಕೆಟ್ ತಪ್ಪಿಸಿದ್ರು. ಅದೇ ಕ್ಷೇತ್ರದಲ್ಲಿ ಚನ್ನಬಸಪ್ಪ ಎನ್ನುವರಿಗೆ ಟಿಕೆಟ್ ಕೊಟ್ಟರು. ಅಲ್ಲೇ ಅವರ ಮಗ ಇದ್ದರು, ಮಗನಿಗೆ ಕೊಡಲಿಲ್ಲ. ಬೇರೆ ಬೇರೆ ಒಂದು ಕ್ಷೇತ್ರದಲ್ಲಿ ಅವರ ಪುತ್ರರಿಗೆ ಕೊಟ್ಟಿದ್ದಾರೆ, ಅವರ ಪತ್ನಿಗೆ ಕೊಟ್ಟಿದ್ದಾರೆ. ಆದರೆ ಇವರ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಡಲಿಲ್ಲ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಮತಕ್ಷೇತ್ರದಿಂದ, ಲೋಕಸಭಾ ಮತಕ್ಷೇತ್ರದಿಂದ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದರು, ಎಲ್ಲರೂ ಘೋಷಣೆ ಮಾಡಿದರು. ಆದರೂ ಕೂಡ ಟಿಕೆಟ್ ಯಾಕೆ ತಪ್ಪಿಸಿದ್ರಿ? 40 ವರ್ಷದಿಂದ, ನಿನ್ನೆ ಮೊನ್ನೆ ಇಲ್ಲ, 40 ವರ್ಷದಿಂದ ಪಕ್ಷವನ್ನು ತಾಯಿಯಂತೆ ಕಂಡಂಥವ್ರು ಈಶ್ವರಪ್ಪನವರು. ಯಾಕೆ ಅಂತಂದರೆ ಕುರುಬ ಸಮುದಾಯದ ನಾಯಕರಾದರೂ ಕೂಡ ಅವರು ಕುರುಬ ಸಮುದಾಯದಲ್ಲಿ ಗುರುತಿಸಿಕೊಂಡಿದ್ದು ಅತ್ಯಂತ ವಿರಳ. ಅತಿ ಹೆಚ್ಚು ಗುರುತಿಸಿಕೊಂಡಿರೋದು ಸಿದ್ದರಾಮಯ್ಯನವರು. ಆದರೆ ಈಶ್ವರಪ್ಪನವರು ಯಾವತ್ತೂ ಪಕ್ಷವನ್ನು ತಾಯಿಯಂತೆ ನೋಡಿದರು. ಆದರೆ ಸಮುದಾಯ ಅವರ ಬೆನ್ನಿಗೆ ನಿಂತಿರುವುದು ಕಡಿಮೆ. ಯಾಕೆ ಅಂತಂದರೆ ಅವರು ಸಮುದಾಯದ ಪರ ಯಾವತ್ತೂ ಕೆಲಸ ಮಾಡಲಿಲ್ಲ, ಸಮುದಾಯದವರಿಗೆ ಯಾವತ್ತೂ ಟಿಕೆಟ್ ಕೊಡಿಸುವಂಥ ಗೋಜಿಗೆ ಹೋಗಲಿಲ್ಲ. ಆದರೆ ಇಂದು ಆ ಸಮುದಾಯವನ್ನು ಸಂಘಟನೆ ಮಾಡಿ ಸಮುದಾಯವನ್ನು ಬೆನ್ನಿಗೆ ತೆಗೆದುಕೊಂಡಿದ್ದರೆ ಅವರಿಗೆ ಈ ಒಂದು ಗತಿ ಬರ್ತಾ ಇರಲಿಲ್ಲ ಎನ್ನುವುದು ಒಂದು ವಿಷಾದನೀಯ ಘಟನೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಈಶ್ವರಪ್ಪನವರು ಸಮುದಾಯದ ಪರ ಕೆಲಸ ಮಾಡಬೇಕು, ಸಮುದಾಯದಲ್ಲಿರುವಂಥ ಯುವಕರಿಗೆ ಹುರಿದುಂಬಿಸಿ ಅವರನ್ನು ಸಂಘಟನೆ ಮಾಡಬೇಕು. ಅವರ ಒಂದು ರಾಜಕೀಯ ಸ್ಥಿತಿ ಈಗಾಗಲೇ ಅವರ ಅಳಿವಿನಂಚಿನಲ್ಲಿ ಬಂದಿದೆ. ಮುಂದೆ ಬರುವಂಥ ಯುವಕರಿಗಾದರೂ ಅವರೊಂದು ಸ್ಫೂರ್ತಿ ತುಂಬಲೇಬೇಕು. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅವರ ಮಗನಿಗೆ ಆದಂಥ ಒಂದು ಅನ್ಯಾಯ ಅವ್ರ ಮಗನಿಗೆ ಮಾತ್ರ ಅಲ್ಲ, ಸಾಕಷ್ಟು ಕ್ಷೇತ್ರಗಳಲ್ಲಿ ನಿನ್ನೆ ಮೊನ್ನೆ ಮಾಡಿದಂಥ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಅಲ್ಲಿ ತುಮಕೂರಿನಲ್ಲಿ ಮಂಜುಳಾ ನಾಗರಾಜ್ ಅವರಿಗೆ ಟಿಕೆಟ್ ತಪ್ಪಿಸಿದ್ರು. ಮಂಜುಳಾ ನಾಗರಾಜ್ ಅವರು ಕೂಡ BJP ಪಕ್ಷದಲ್ಲಿ ಅತ್ಯಂತ ಸೀನಿಯರ್ ಲೀಡರ್ಲಿ ಹೆಣ್ಮಕ್ಳಲ್ಲಿ ಶೋಭಾ ಕರಂದ್ಲಾಜೆ ಅವರು ಈ BJP ಪಕ್ಷಕ್ಕೆ ಬರುವ ಮುಂಚೆನೇ ಪಕ್ಷದಲ್ಲಿ ಗುರುತಿಸಿಕೊಂಡವರು ಮಂಜುಳಾ ನಾಗರಾಜ್ ಅವರು. ಕುರುಬ ಸಮುದಾಯದ ಅತ್ಯಂತ ಸೀನಿಯರ್ ಲೀಡರ್ ಅಂದರೆ ತಪ್ಪಾಗಲಿಕ್ಕಿಲ್ಲ ಹೆಣ್ಮಗಳು. ಆ ಒಂದು ಹೆಣ್ಮಗಳು ಕುರುಬ ಸಮುದಾಯದಲ್ಲಿ ಹುಟ್ಟಿ ಕುರುಬ ಸಮುದಾಯವನ್ನು ಆ ಭಾಗದಲ್ಲಿ ಸಂಘಟನೆ ಮಾಡಿಕೊಂಡು BJP ಪಕ್ಷದಿಂದ ಟಿಕೆಟ್ ಕೊಡ್ತೀನಿ ಅಂತೇಳಿ ಅವರಿಗೆ ಮೋಸ ಮಾಡಿದರು. ಈ ಥರ ಎಷ್ಟು ಜನರಿಗೆ ಕುರುಬರಿಗೆ ಮೋಸ ಆಗಿದೆ. BJP ಪಕ್ಷದಲ್ಲಿ ಒಬ್ಬರಿಗಾದ್ರೂ ಟಿಕೆಟ್ ಕೊಡಬೇಕಲ್ರಿ, ಒಬ್ಬರಿಗಾದ್ರೂ ಟಿಕೆಟ್ ಕೊಡಬೇಕಲ್ಲ. ಯಾಕೆಂದರೆ 3% ಇರುವ ಸಮುದಾಯಕ್ಕೆ ಟಿಕೆಟ್ ಕೊಡ್ತಾರಂತಂದರೆ 9% 10% ಇರುವ ಕುರುಬ ಸಮುದಾಯಕ್ಕೆ ಯಾಕೆ ಟಿಕೆಟ್ ಕೊಡ್ತಾ ಇಲ್ಲ? ಅಪ್ಪ ಮಕ್ಕಳ ಪಕ್ಷ ಇದು ಅಂತ ಬಹಿರಂಗವಾಗಿ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಅವರ ಒಂದು ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ತಮಗೆ ಬೇಕಾದವರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ, ಸಮುದಾಯ ಸಂಘಟನೆಯಾಗಿದೆ. ಈಶ್ವರಪ್ಪನವರು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗಿದೆ. ಇವರಿಗೆ ಆದಂಥ ಅನ್ಯಾಯ ಇನ್ನೊಬ್ಬರು ಯಾರಿಗೂ ಕೂಡ.